ನಮಸ್ಕಾರ. ಹೇ ಅಮ್ಮ, ಆರು ಗಂಟೆ ಆಯಿತು. ದಿನಾ ಬೆಳಿಗ್ಗೆ ಐದುವರೆಗೆ ಏಳುವವಳು ಇವತ್ತು ಏನಾಯಿತು ಎಂದು ಲಹರಿ ಅಪರ್ಣಳನ್ನು ಗಲಗಲನೆ ಅಲುಗಾಡಿಸಿ ಎಬ್ಬಿಸಿದಾಗ ಅಪರ್ಣ ಗಡಬಡಿಸಿ ಎದ್ದು ತಲೆ ಕೂದಲನ್ನೆಲ್ಲ ಹೊಟ್ಟು ಮಾಡಿ ಒಂದು ಗಂಟು ಕಟ್ಟಿಕೊಳ್ಳುತ್ತಲೇ, ಅಯ್ಯೋ ರಾತ್ರಿ ಸರಿಯಾಗಿ ನಿದ್ದೆನೇ ಬರಲಿಲ್ಲ ಕಣೆ, ಅದಕ್ಕೆ ಬೆಳಗಿನ ಜಾವದಲ್ಲಿ ಈ ಪರಿ ಮೈಮರೆತು ನಿದ್ದೆ ಬಂದದು ಎಂದು ಹಳಹಳಿಸುತ್ತಾ ಮಗಳತ್ತ ತಿರುಗಿ, ಲಹರಿ, ಫ್ರಿಜ್ಜಿನಲ್ಲಿ ದೋಸೆ ಹಿಟ್ಟು ಇದೆ, ನಿಂಗೆ ಕಾಲೇಜ್ಗೆ ತಡವಾಗದಿದ್ದರೆ ನಮಗಿಬ್ಬರಿಗೂ ನಾಲ್ಕು ನಾಲ್ಕು ದೋಸೆ ಹೊಯ್ದಿಡೆ. ಇವತ್ತು ಚಟ್ನಿ ಮಾಡೋಕ್ಕೆ ಆಗೋದಿಲ್ಲ, ಲೇಟಾಗುತ್ತೆ. ನನ್ಗೊತ್ತು ನಿಂಗೆ ದೋಸೆ ಜೊತೆ ಚಟ್ನಿ ಇಲ್ಲದಿದ್ದರೆ ಇಳಿಯೋದಿಲ್ಲ ಅಂತ. ತೇಟ್ ನಿಮ್ಮ ಅಪ್ಪನ ಥರನೇ ನೀನು. ಇವತ್ತೊಂದಿನ ಹೇಗಾದರೂ ಚಟ್ನಿ ಪುಡಿ ಜೊತೆ ಅಡ್ಜಸ್ಟ್ ಮಾಡಿಕೊ ಬಂಗಾರಿ ಎನ್ನುತ್ತಾ ತನ್ನ ನಿತ್ಯ ವಿಧಿಗಳನ್ನು ಮುಗಿಸಿ ಬರಲು ಬಚ್ಚಲು ಮನೆ ಹೊಕ್ಕಲು. ಅಪರ್ಣ ಲಘುಬಗೆಯಿಂದಲೇ ಸ್ನಾನ ಮುಗಿಸಿ ಸೀರೆ ಸುತ್ತಿಕೊಂಡು ರೆಡಿಯಾಗಿ ಬರುವಷ್ಟರಲ್ಲಿ ಲಹರಿ ದೋಸೆ ತಯಾರಿಸಿ ಪ್ಲೇಟಿಗೆ ಹಾಕಿ ಇಟ್ಟಿದ್ದಳು. ಗಡಿಬಿಡಿಯಲ್ಲಿ ದೋಸೆ ಬಾಯಿಗೆ ಹಾಕಿಕೊಳ್ಳುತ್ತಿದ್ದ ಅಪರ್ಣಳಿಗೆ ತಿಂದದು ನೆತ್ತಿಗೆ ಹೋದಂತಾಗಿ ಒಂದೇ ಸಮನೆ ಕೆಮ್ಮತೊಡಗಿದಳು. ಗಾಬರಿಗೊಂಡ ಲಹರಿ ಅವಳಿಗೆ ನೀರು ಕುಡಿಸಿ ತನ್ನ ಅಂಗೈಯಿಂದ ಅಮ್ಮನ ನೆತ್ತಿಯನ್ನು ತಟ್ಟುತ್ತಾ, ಅಮ್ಮ ಯಾಕೆ ಅಷ್ಟು ಗಡಿಬಿಡಿ ಮಾಡಿಕೊಳ್ತೀಯಾ, ನಿಧಾನವಾಗಿ ತಿನ್ನಬಾರ್ದಾ? ನೀನು ಹೋಗ್ತಾ ಇರೋದು ಯಾವುದೋ ಆಫೀಸ್ಗೆಲ್ಲ, ರೂಪಮ್ಮನ ಮನೆಗೆ ಅಡುಗೆ ತಿಂಡಿ ಮಾಡೋಕ್ಕೆ. ಒಂದು ಹತ್ತು ನಿಮಿಷ ತಡ ಆದರೆ ಏನು ಅವರ ಪ್ರಾಣ ಹೋಗುತ್ತಾ ಎಂದು ಸಿಡುಕಿದಳು. ಕೆಮ್ಮಿದ್ದರಿಂದ ಕಣ್ಣುಗಳಲ್ಲಿ ತುಂಬಿಕೊಂಡಿದ್ದ ನೀರನ್ನು ತನ್ನ ಸೆರಗಿನಂಚಿಂದ ಒರೆಸಿಕೊಳ್ಳುತ್ತಾ, ಕೆಲಸ ಕೆಲಸವೇ ಕಣೆ, ಅದು ಆಫೀಸ್ ಕೆಲಸವೇ ಇರಲಿ ಅಥವಾ ನನ್ನ ಹಾಗೆ ಅಡುಗೆ ಕೆಲಸವೇ ಇರಲಿ, ಸಂಬಳ ಅಂತ ಪಡೆದ ಮೇಲೆ ಟೈಮ್ ಸೆನ್ಸ್ ಇರಬೇಕು. ಈ ರೂಪಮ್ಮ ಏನೋ ಪಾಪದವರು, ಆದರೆ ಅವರ ಗಂಡ ರಮೇಶ್ ತುಂಬ ಕಿರಿಕಿರಿ ಆಸಾಮಿ. ನನಗೆ ಅವನನ್ನು ನೋಡಿದ್ರೇ ಭಯವಾಗುತ್ತೆ, ಅವನ ಹೆಂಗಸರನ್ನು ನೋಡೋದೇ ಒಂಥರ ಎಂದು ಇನ್ನು ಏನೇನೋ ಹೇಳಲು ಹೊರಟವಳು ಮಗಳ ಮುಂದೆ ಹೇಳುವಂತಹ ವಿಷಯವಲ್ಲವೆನಿಸಿ ಸುಮ್ಮನೆ ತಿಂಡಿ ತಿಂದ ಪ್ಲೇಟ್ ತೊಳೆಯಲು ಸಿಂಕಿನತ್ತ ಹೊರಟಳು. ಮಗಳಿಗೆ ಬಾಯ್ ಹೇಳಿ ಹೊರಟ ಅಪರ್ಣ ತನ್ನ ಮನೆಯಿಂದ ಒಂದು ಕಾಲು ಗಂಟೆ ದೂರ ಇರುವ ರೂಪಮ್ಮನ ಮನೆಯತ್ತ ಲಘುಬಗೆಯಿಂದ ಹೆಜ್ಜೆ ಇಡುತ್ತಾ ಹೊರಟಳು. ಹಿಂದಿನ ದಿನವೇ ಇಡ್ಲಿ ಹಿಟ್ಟು ರುಬ್ಬಿಟ್ಟು ಬಂದಿದ್ದರಿಂದ, ಜೊತೆಗೆ ಸಾಂಬಾರು ಕೂಡ ತಯಾರಿಸಿ ಇಟ್ಟಿದ್ದರಿಂದ ಈಗ ಹೋಗಿ ಇಡ್ಲಿ ಬೇಯಿಸಿ ಚಟ್ನಿ ತಯಾರಿಸಿ ಸಾಂಬಾರು ಬಿಸಿ ಮಾಡಿ ಹಾಕಿದರೆ ಬೆಳಗಿನ ತಿಂಡಿಯ ತಲೆಬಿಸಿ ಹಗುರವಾಗುತ್ತದೆ. ಮತ್ತೆ ಆದಷ್ಟು ಬೇಗ ಮಧ್ಯಾಹ್ನದ ಅಡುಗೆ ತಯಾರಿಸಿ ಅಲ್ಲಿಂದ ಕಾಲು ಕೀಳಬೇಕು. ಇವತ್ತು ಆ ಕೀಚಕ ರಮೇಶ ತನ್ನ ಉಸಾಬರಿಗೆ ಬರದೆ ತಿಂಡಿ ತಿಂದು ಬೇಗ ತನ್ನ ಫ್ಯಾಕ್ಟ್ರಿಗೆ ಹೋದರೆ ಸಾಕಪ್ಪ ದೇವ್ರೆ ಎಂದು ಮನದಲ್ಲೇ ದೇವರಲ್ಲಿ ಬೇಡಿಕೊಂಡಳು. ಅಪರ್ಣ ಅವರಿವರ ಮನೆಯಲ್ಲಿ ಅಡುಗೆ ಕೆಲಸಕ್ಕೆಂದು ಹೋಗುತ್ತಿರುವುದು ಇಂದು ನಿನ್ನೆಯ ಕಥೆಯಲ್ಲ.
ಅವಳಮ್ಮ ಸಾವಿತ್ರಕ್ಕನೂ ಹೀಗೆ ಅಡುಗೆ ಕೆಲಸಕ್ಕೆಂದು ಹೋಗುತ್ತಿದ್ದರು. ಹತ್ತನೇ ತರಗತಿಗೆ ಓದಿಗೆ ತಿಲಾಂಜಲಿ ಇಟ್ಟ ಅಪರ್ಣ ತಾಯಿಯ ಜೊತೆ ತಾನೂ ಅಡುಗೆ ಕೆಲಸಕ್ಕೆಂದು ಹೋಗುತ್ತಿದ್ದಳು. ಅಪರ್ಣ ಹೆಚ್ಚಾಗಿ ವಯಸ್ಸಾದ ದಂಪತಿಗಳ ಮನೆಯಲ್ಲಿ ಅಥವಾ ಯಾವುದೋ ಕಾಯಿಲೆಯಿಂದ ಎದ್ದು ಓಡಾಡುವ ಸ್ಥಿತಿಯಲ್ಲಿ ಇರದಂಥವರ ಮನೆಯಲ್ಲಿ ಅಥವಾ ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗುವ ಮನೆಗಳಲ್ಲಿ ಅಡುಗೆ ಮಾಡಲು ಹೋಗುತ್ತಿದ್ದಳು. ಮೊದಲಿನಿಂದಲೂ ಬಗೆ ಬಗೆಯ ಅಡುಗೆ ಅವಳಿಗೆ ತಯಾರಿಸುವುದೆಂದರೆ ಬಲು ಪ್ರೀತಿ. ಮನೆಯಲ್ಲಿ ಬಡತನವಿದ್ದ ಕಾರಣ ತನ್ನ ಮನೆಯಲ್ಲಿ ಮಾಡಲಾಗದಿದ್ದರೂ ಹೀಗೆ ಯಾರದೋ ಮನೆಯಲ್ಲಿ ಅಡುಗೆಗೆ ಹೋದಾಗ ಅವರು ಹೇಳಿದ್ದನ್ನೆಲ್ಲ ಸ್ವಲ್ಪವೂ ಬೇಸರವಿಲ್ಲದೆ ಮಾಡಿ ಹಾಕಿ ಅವರುಗಳು ಚಪ್ಪರಿಸಿ ಚಪ್ಪರಿಸಿ ಇವಳು ಮಾಡಿ ಹಾಕಿದ ಪದಾರ್ಥಗಳನ್ನು ಹೊಗಳಿ ಉಂಡಾಗ ಅದರಲ್ಲಿ ಸಂತೃಪ್ತಿ ಕಾಣುತ್ತಿದ್ದಳು. ವಾಸುದೇವನೊಂದಿಗೆ ಮದುವೆ ಆದ ಮೇಲೂ ಅದೇ ಕೆಲಸ ಮುಂದುವರಿಯಿತು. ವಾಸುದೇವ ಬ್ಯಾಂಗ್ಳೂರಿನ ಹೋಟೆಲ್ನಲ್ಲಿ ಮ್ಯಾನೇಜರ್. ವರ್ಷಕ್ಕೆ ಮೂರು ನಾಲ್ಕು ಸಲ ಬಂದು ಹೆಂಡತಿ ಮಗಳೊಂದಿಗೆ ಕಳೆದು ಹೋಗುತ್ತಿದ್ದ. ಹಾಗೆ ನೋಡಿದರೆ ಅವನಿಗೆ ಹೆಂಡತಿ ಹೀಗೆ ಯಾರದೋ ಮನೆಯಲ್ಲಿ ಅಡುಗೆ ಕೆಲಸಕ್ಕೆ ಹೋಗುವುದು ಸುತರಾಂ ಇಷ್ಟವಿರಲಿಲ್ಲ. ಚೆಂದುಳ್ಳಿ ಚೆಲುವೆ ಹೆಂಡತಿಯ ಮೇಲೆ ಯಾವನಾದರೂ ಕಾಮುಕನ ಕಾಕದೃಷ್ಟಿ ಬಿದ್ದಿತೆಂಬ ಆತಂಕ ಅವನಿಗೆ. ಅದನ್ನು ಬಾಯಿ ಬಿಟ್ಟು ಕೂಡ ಹೇಳಿದ್ದ ಅವನು. ಆದರೆ ಅಪರ್ಣಳೆ ಹೇಗೋ ಅವನನ್ನು ಒಪ್ಪಿಸಿ ಮನೆಯ ಹತ್ತಿರವೇ ಇದ್ದ ಡಾಕ್ಟರ್ ವಿಶ್ವನಾಥರ ಮನೆಯಲ್ಲಿ ಅಡುಗೆ ಕೆಲಸಕ್ಕೆ ಹೋಗಲಾರಂಭಿಸಿದಳು. ಮಗಳು ಲಹರಿಯನ್ನು ನೋಡಿಕೊಳ್ಳಲು ಹೇಗೋ ಅತ್ತೆ ಗಟ್ಟಿ ಇದ್ದಿದ್ದರು. ಲಹರಿ ಪಿಯುಸಿಗೆ ಬಂದಾಗ ಅವರು ಕಣ್ಮುಚ್ಚಿದ್ದರು. ನಂತರ ಹೇಗೋ ಮಗಳು ಮನೆಗೆಲಸದಲ್ಲಿ ಸಹಾಯ ಮಾಡತೊಡಗಿದಳು. ವಿಶ್ವನಾಥರ ಹೆಂಡತಿ ಕಲಾ ಶ್ರೀಮಂತ ಮನೆತನದಲ್ಲಿ ಹುಟ್ಟಿ ಬೆಳೆದವರು. ಮನೆಯಲ್ಲಿ ಅಡುಗೆ ಮಾಡಿದರೆ ಆಕೆಗೆ ಗ್ರೇಡಿಗೆ ಕಡಿಮೆಯಾಗುವುದಿಲ್ವೇ? ಅಪರ್ಣ ಅವರ ಮನೆಯಲ್ಲಿ ಇಪ್ಪತ್ತು ವರ್ಷ ಅಡುಗೆ ಮಾಡಿಕೊಂಡಿದ್ದರೂ ಅವಳಿಗೆ ತಾನಲ್ಲಿ ಕೆಲಸಕ್ಕಿದ್ದೇನೆ, ತಾನು ಪರಕೀಯಳು ಎಂಬ ಭಾವನೆ ಯಾವತ್ತೂ ಕಾಡಿದ್ದಿಲ್ಲ. ಪ್ರತಿದಿನ ಏನು ಅಡಿಗೆ ತಿಂಡಿ ಮಾಡಬೇಕು ಎಂದು ಕಲಾ ಮೇಡಂ ಸೂಚಿಸಿದಂತೆ ಮಾಡಿ ಇಟ್ಟು ಬಿಟ್ಟರೆ ಮುಗಿಯಿತು. ಗಂಡ ಹೆಂಡತಿ ಯಾವ ಕಿರಿಕಿರಿ ಇಲ್ಲದೆ ತಮ್ಮ ಪಾಡಿಗೆ ತಾವು ಹಾಕಿಕೊಂಡು ತಿಂದುಂಡು ಹೋಗುತ್ತಿದ್ದರು. ಸಂಜೆ ಏಳರ ಸಮಯಕ್ಕೆ ಮತ್ತೆ ಹೋಗಿ ಒಂದಿಷ್ಟು ಚಪಾತಿ ಪಲ್ಯ ಮಾಡಿಟ್ಟು ಬಂದರೆ ಮುಗಿಯಿತು. ತಿಂಗಳು ತಿಂಗಳು ಕೈ ತುಂಬ ಸಂಬಳ ಕೊಡ್ತಿದ್ರು. ಜೊತೆಗೆ ವರ್ಷಕ್ಕೆ ಎರಡು ಜೊತೆ ಸೀರೆ. ಕಲಾ ಮೇಡಮ್ ಅವರು ನಾಲ್ಕು ಸಲ ಉಟ್ಟು ಬಿಟ್ಟ ಒಳ್ಳೊಳ್ಳೆಯ ಸೀರೆಗಳು, ಆರ್ಟಿಫಿಷಿಯಲ್ ಜ್ಯುವೆಲರಿ ಎಲ್ಲವೂ ಅಪರ್ಣಳ ಪಾಲಾಗುತ್ತಿತ್ತು. ಅವರು ಕೊಡ್ತಿದ್ದ ಸಂಬಳದ ಬಲದಿಂದಲೇ ಅಪರ್ಣ ಗಂಡನನ್ನು ಒಪ್ಪಿಸಿ ತಾವಿದ್ದ ಹಳೆಯ ಮನೆಯನ್ನು ಕೆಡವಿ ಹೊಸ ಮನೆ ಕಟ್ಟಿಸುವ ಧೈರ್ಯ ಮಾಡಿದ್ದು. ಲೋನ್ ತೀರಿಸಲು, ಮಗಳು ಲಹರಿಯ ಕಾಲೇಜ್ ಫೀಸ್ಗೆ ಎಂದೆಲ್ಲ ಹಣ ಹೊಂದಿಸಲೇಬೇಕಾದಾಗ ವಾಸುದೇವನ ಸಂಬಳದ ಉಳಿತಾಯಕ್ಕಿಂತ ಅಪರ್ಣಳ ಕೊಡುಗೆಯೇ ಹೆಚ್ಚು. ಅವನೇ ಒಮ್ಮೆ ಪ್ರೀತಿಯಿಂದ ಅವಳ ಕೆನ್ನೆ ಚಿವುಟಿ, ಜಾಣೆ ಕಣೆ ನೀನು, ನಿನ್ನ ಮುಂದೆ ನಾನು ಬರೀ ದಂಡ. ಬೆಳಿಗ್ಗೆಯಿಂದ ರಾತ್ರಿವರೆಗೆ ಹೋಟೆಲ್ನಲ್ಲಿ ನಿಂತು ಕ್ಯಾಶ್ ಎಣಿಸಿ ಬರೀ ಬೇರೆಯವರ ಕ್ಯಾಶ್ ಬ್ಯಾಗ್ಸ್ ತುಂಬಿಸುವುದೇ ಆಯಿತು ನನ್ನ ಜೀವನ ಇಡೀ ಎಂದು ಹೆಮ್ಮೆಯಿಂದ ಅವಳತ್ತ ನೋಡಿ ಅವಳ ಕೆನ್ನೆಗೆ ಒಂದು ಹೂಮುತ್ತನ್ನಿಟ್ಟಿದ್ದ.
ಗಂಡ ಹೀಗೆಲ್ಲ ಹೊಗಳಿದಾಗೆಲ್ಲ ಅವಳ ಹುಮ್ಮಸ್ಸು ನೂರ್ಮಡಿ ಏರುತ್ತಿತ್ತು. ಗಂಡ ಹೆಂಡತಿ ಇಬ್ಬರು ದೂರ ದೂರ ಇದ್ದರೂ ಅವರಿಬ್ಬರ ನಡುವೆ ಪ್ರೀತಿ ಮಾತ್ರ ಭರಾಪುರ ಇದ್ದಿತ್ತು. ಮೊದಲೆಲ್ಲ ವಾರಕ್ಕೊಮ್ಮೆ ಪಬ್ಲಿಕ್ ಫೋನ್ನಿಂದ ಅವನ ಹೋಟೆಲ್ಗೆ ಫೋನ್ ಮಾಡ್ತಾ ಇದ್ದವಳು ಈಗ ಸ್ಮಾರ್ಟ್ಫೋನ್ ಬಂದ ಮೇಲೆ ದಿನವೂ ಗಂಡ ಹೆಂಡತಿಯರ ನಡುವೆ ಸರಸ ಸಲ್ಲಾಪದ ಚಾಟಿಂಗ್ ನಡೆಯುತ್ತಿತ್ತು. ಲಹರಿಯದೊಂದು ಕಲಿತು ಮುಗಿದು ಅವಳು ಎಲ್ಲಿಯಾದರೂ ಕೆಲಸಕ್ಕೆ ಸೇರಿದರೆ ನೀವು ಹೋಟೆಲ್ ಕೆಲಸ ಬಿಟ್ಟು ಬಂದು ಬಿಡಿ, ಹೀಗೆ ಎಷ್ಟು ದಿನ ಅಂತ ದೂರ ದೂರ ಇರುವುದು ಎಂದು ಅಪು ಅಪರ್ಣ ಆಗಾಗ ಗಂಡನಿಗೆ ಹೇಳುತ್ತಲೇ ಇರ್ತಿದ್ಲು. ಅವನಿಗೂ ಸತತವಾಗಿ ನಿಂತು ನಿಂತು ಕೆಲಸ ಮಾಡಿ ಕಾಲುಗಳ ರಕ್ತನಾಳಗಳು ಬೀಗಿ ದಪ್ಪಗಾಗಿ ವ್ಯಾರಿಕೋಸ್ ಸಮಸ್ಯೆ ಶುರುವಾಗಿತ್ತು. ಗಂಡನ ಮುಂದೆ ಯಾವ ವಿಷಯವನ್ನು ಮುಚ್ಚಿಡದ ಅಪರ್ಣ ಈಗ ಈ ರಮೇಶನ ವಿಷಯವನ್ನು ಅತ್ತ ಹೇಳಲೂ ಆಗದೆ ಇತ್ತ ಬಿಡಲೂ ಆಗದೆ ಒಳಗೊಳಗೆ ಸಂಕಟ ಪಡುತ್ತಾ ಇದ್ದಳು. ಡಾಕ್ಟರ್ ವಿಶ್ವನಾಥರ ಅಕಾಲಿಕ ಮರಣದಿಂದ ಒಂಟಿಯಾದ ಕಲಾ ಮೇಡಂ ತನ್ನ ಮಗನೊಡನೆ ಇರಲು ಅಮೆರಿಕಕ್ಕೆ ಸೇರಿದ್ದರು. ಅಪರ್ಣ ಇದ್ದಕ್ಕಿದ್ದಂತೆ ನಿರುದ್ಯೋಗಿಯಾಗಿದ್ದಳು. ಆದರೂ ಪಾಪ ಅಮೆರಿಕಕ್ಕೆ ಹೋಗುವ ಮುನ್ನ ಕಲಾ ಮೇಡಂ ಒಂದಷ್ಟು ಪಾತ್ರೆಗಳನ್ನು, ತನ್ನ ಮನೆಯ ಫ್ರಿಡ್ಜ್, ಟಿವಿ, ವಾಷಿಂಗ್ ಮೆಷಿನ್ಗಳನ್ನೆಲ್ಲ ಓಲೆಕ್ಸ್ನಲ್ಲಿ ಅರ್ಧ ರೇಟಿಗೆ ಮಾರದೆ ಅಪರ್ಣಳ ಇಷ್ಟು ವರ್ಷಗಳ ದುಡಿಮೆಯ ಫಲವೆಂಬಂತೆ ಎಲ್ಲವನ್ನು ಅವಳಿಗೆ ಕೊಟ್ಟು ಹೋಗಿದ್ದರು. ಮತ್ತೆ ಹೀಗೆ ಯಾರಾದರೂ ಮನೆಯಲ್ಲಿ ಅಡುಗೆ ಕೆಲಸಕ್ಕೆ ಜನ ಬೇಕಾ ಎಂದು ಹುಡುಕುತ್ತಿರುವಾಗ ಸಿಕ್ಕಿದ್ದೇ ಈ ರಮೇಶ್ ರಾವ್ ಮನೆಯ ಅಡುಗೆ ಕೆಲಸ. ರಮೇಶನ ಹೆಂಡತಿ ರೂಪ ಇನ್ನು ನಲವತ್ತಾರರ ಪ್ರಾಯದವರು, ಅಂದರೆ ತನ್ನದೇ ಪ್ರಾಯದವರು. ಪಾರ್ಶ್ವವಾಯುಗೆ ತುತ್ತಾಗಿ ಬಲಭಾಗದ ಸ್ವಾಧೀನ ಕಳೆದುಕೊಂಡು ಆರು ತಿಂಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಇದೀಗ ಸುಮಾರಾಗಿ ಗುಣವಾದ ಮೇಲೆ ಮನೆಗೆ ಬಂದರೂ ಇನ್ನೂ ವೀಲ್ ಚೇರಿಗೆ ಬಂದಿಯಾಗಿದ್ದರು. ಅವರ ಔಷಧೋಪಚಾರ, ಸ್ನಾನ, ಶೌಚ ಇತ್ಯಾದಿ ಕೆಲಸಕ್ಕೆ ಶೋಭಾ ಎಂಬ ಹೋಮ್ ನರ್ಸ್ ಒಬ್ಬಾಕೆ ಇದ್ದಳು. ಈ ರೂಪಮ್ಮನ ಅಣ್ಣ ಯಶವಂತ ತಾನು ಮುಂಚೆ ಕೆಲಸ ಮಾಡುತ್ತಿದ್ದ ಡಾಕ್ಟರ್ ವಿಶ್ವನಾಥರ ಸಂಬಂಧಿ. ಆಗಾಗ ವಿಶ್ವನಾಥರ ಮನೆಗೆ ಬರುತ್ತಿದ್ದರಿಂದ ಅವರಿಗೆ ತನ್ನ ಪರಿಚಯವಿದ್ದಿತ್ತು. ಹೀಗಾಗಿ ಕಲಾ ಮೇಡಮರಿಂದ ತನ್ನ ಮನೆಯ ವಿಳಾಸ ಪಡೆದು ಯಶವಂತ್ ತಾನೇ ಖುದ್ದಾಗಿ ಮನೆಗೆ ಬಂದು ತನ್ನ ನನ್ನ ತಂಗಿಯ ಮನೆಗೆ ಅಡುಗೆ ಕೆಲಸಕ್ಕೆ ಬರಲು ವಿನಂತಿಸಿಕೊಂಡಿದ್ದರು. ಹಬ್ಬ ತನ್ನ ಇಷ್ಟು ವರ್ಷಗಳ ಕೆಲಸದ ಅನುಭವದಲ್ಲಿ ರಮೇಶ್ನಂಥ ಕೆಟ್ಟ ಮನುಷ್ಯನನ್ನು ತಾನು ನೋಡಿಯೇ ಇರಲಿಲ್ಲ. ಎಂಥ ಅಸಹ್ಯ! ವಾರದ ಹಿಂದೆ ತಾನು ಅಡುಗೆ ಮನೆಯಲ್ಲಿ ಪೂರಿ ಕರಿಯುತ್ತಾ ಇದ್ದಾಗ ನೀರು ಕುಡಿಯಲು ಬಂದಂತೆ ಮಾಡಿ ಬೇಕಂತಲೇ ತನ್ನ ಮೈಗೆ ಮೈ ತಾಗಿಸಿ ತಾನು ಕೋಪದಿಂದ ಕಣ್ಣು ಕೆಂಪಗೆ ಮಾಡಿ ಅವನತ್ತ ನೋಡಿದಾಗ ಸಾರಿ ಕೂಡ ಕೇಳದೆ ಏನೂ ನಡೆದೇ ಇಲ್ಲ ಎನ್ನುವಂತೆ ಯಾವುದೋ ಅಶ್ಲೀಲ ಹಾಡನ್ನು ಗುಣುಗುಣಿಸುತ್ತಾ ತನ್ನನ್ನೇ ನುಂಗುವಂತೆ ನೋಡುತ್ತಾ ನಿಂತಿದ್ದ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಹೋಮ್ ನರ್ಸ್ ಶೋಭಾಳನ್ನು ನೋಡಿ ರಮೇಶ್ ಏನೋ ಕನ್ಸನ್ನೆ ಮಾಡುತ್ತಾ ಇಬ್ಬರು ತನ್ನನ್ನು ನೋಡಿ ಮುಸಿಮುಸಿ ನಗುತ್ತಾ ಹೊರಗೆ ಹೋದಾಗ ತನಗೆ ಅವನ ಮನದಿಂಗಿತ ಅರ್ಥವಾಗಿರಲಿಲ್ಲ. ಆದರೆ ನಾಲ್ಕು ದಿನದ ಹಿಂದೆ ಅಪರ್ಣ ಸ್ವಲ್ಪ ನನ್ನ ಬೆನ್ನು ತಿಕ್ಕುತ್ತೀಯಾ, ಡಾಕ್ಟರ್ ಒಂದು ಆಯಿಲ್ ಕೊಟ್ಟಿದ್ದಾರೆ ಎಂದು ಯಾವ ಮುಲಾಜಿಲ್ಲದೆ ಹೇಳಿದಾಗ ತಾನು ಹೌಹಾರಿ, ನೋಡಿ ರಮೇಶ್ ಅವರೇ, ನಾನಿಲ್ಲಿ ಅಡುಗೆ ಮಾಡೋಕ್ಕೆ ಬಂದಿರೋದು, ನನ್ನಿಂದ ಬೇರೆ ಯಾವ ಕೆಲಸನೂ ನೀವು ನಿರೀಕ್ಷೆ ಮಾಡಬೇಡಿ ಎಂದು ಕಣ್ಣು ಕೆಂಪಗೆ ಮಾಡಿ ಅವನತ್ತ ತಾತ್ಸಾರದ ನೋಟ ಬೀರಿದರೂ ಅವನು ಅದಕ್ಕೆ ಕ್ಯಾರೇ ಅನ್ನದೆ, ನಿಮ್ಮ ಗಂಡ ಹೇಗೋ ಊರಲ್ಲಿಲ್ಲ, ನನ್ನ ಹೆಂಡತಿ ಇದ್ದೂ ಪ್ರಯೋಜನ ಇಲ್ಲ, ಬೇರೆ ಕೆಲಸ ಮಾಡಿದ್ದಕ್ಕೆ ನಮ್ಮ ಶೋಭಾಗೆ ಸಿಕ್ಕ ಹಾಗೆ ನಿಮಗೆ ಎಕ್ಸ್ಟ್ರಾ ಪೇಮೆಂಟ್ ಸಿಗುತ್ತೆ, Don't worry ಅಲ್ವಾ ಶೋಭಾ ಡಾರ್ಲಿಂಗ್ ಎಂದು ಅಲ್ಲಿಗೆ ಬಂದ ಶೋಭಾಳನ್ನು ನೋಡಿ ಕಣ್ಣು ಮಿಟುಕಿಸಿ ನಕ್ಕಾಗ ಅಸಹ್ಯವೆನಿಸಿತು ಅವಳಿಗೆ. ಅಪರ್ಣಳ ತಲೆಯ ಮೇಲೆ ಮನೆಯ ಸಾಲದ ಹೊರೆ ಒಂದು ಇಲ್ಲದಿದ್ದರೆ ಎಂದೋ ಅಲ್ಲಿ ಅವನ ಮುಖಕ್ಕೆ ಉಗಿದು ಕೆಲಸ ಬಿಟ್ಟು ಬಂದು ಬಿಡ್ತಿದ್ಲು. ಆದರೇನು ಮಾಡುವುದು, ಕೆಲವೊಮ್ಮೆ ಬದುಕಿನ ಅನಿವಾರ್ಯತೆಗೆ ಬಗ್ಗಲೇಬೇಕಾಗುತ್ತದೆ ಎಂದು ತೆಪ್ಪಗಾದಳು. ರೂಪಮ್ಮನ ನೆರೆಮನೆಯಾಕೆಯಿಂದ ರಮೇಶನ ಬಗ್ಗೆ ಬಹಳಷ್ಟು ವಿಷಯಗಳನ್ನು ತಿಳಿದುಕೊಂಡು ದಂಗಾದಳು ಅಪರ್ಣ. ರಮೇಶ ರೂಪಳ ತಂದೆ ಶರತ್ರಾವ್ ಫ್ಯಾಕ್ಟರಿಯಲ್ಲಿ ಮಾಮೂಲಿ ಅಕೌಂಟೆಂಟ್ ಆಗಿದ್ದವ. ಆಗಾಗ ಫ್ಯಾಕ್ಟರಿಗೆ ಭೇಟಿ ಕೊಡುತ್ತಿದ್ದ ರೂಪಾಳನ್ನು ತನ್ನ ಪ್ರೇಮದ ಬಲೆಗೆ ಬೀಳಿಸಿಕೊಂಡಿದ್ದ. ಇವರಿಬ್ಬರ ಪ್ರೀತಿಯ ವಿಷಯ ತಿಳಿದು ಶರತ್ರಾವ್ ವಿರೋಧಿಸಿದ್ದರು. ಅವನನ್ನು ಕೆಲಸದಿಂದ ಕೂಡ ತೆಗೆದುಹಾಕಿದ್ರು. ಆದರೆ ಅವನ ಮೋಹದಲ್ಲಿ ಕುರುಡಳಾಗಿದ್ದ ಮಗಳು ತಾನು ಮದುವೆಯಾಗುವುದಾದರೆ ಅವನನ್ನೇ ಎಂದು ಹಠ ಹಿಡಿದು ಕೂತಳು. ಎರಡು ದಿನ ಅತ್ತು ಕರೆದು ಉಪವಾಸ ಕೂತು ಮನೆಯವರು ಬಗ್ಗದಿದ್ದಾಗ ನಿದ್ರೆ ಮಾತ್ರೆ ತೆಗೆದುಕೊಂಡು ಆಸ್ಪತ್ರೆ ಸೇರಿದಳು. ಮಗಳ ಹಠದ ಮುಂದೆ ಶರತ್ರಾವ್ ಬಗ್ಗಲೇಬೇಕಾಯಿತು. ಕೊನೆಗೆ ತಮ್ಮ ಒಂದು ಫ್ಯಾಕ್ಟರಿಯನ್ನು ಮಗಳ ಹೆಸರಿಗೆ ಬರೆದು ರಮೇಶನೆಂಬ ಅಯೋಗ್ಯನಿಗೆ ರೂಪಾಳನ್ನು ಧಾರೆ ಎರೆದು ಕೊಟ್ಟಿದ್ದರು. ರೂಪಮ್ಮನ ಮನೆಗೆ ಪಾತ್ರೆ ತೊಳೆಯಲು ಬರುವ ಸುಶೀಲಾ, ಅಮ್ಮೋರೆ, ನಿಮ್ಮನ್ನು ನೋಡಿದರೆ ಪಾಪದವರಾಗೆ ಕಾಣ್ತೀರಿ. ಯಾವುದಕ್ಕೂ ಜಾಗ್ರತೆಯಿಂದ ಇರಿ. ಈ ರಮೇಶಪ್ಪ ದೊಡ್ಡ ಕಚ್ಚೆ ಎಂದು ಅಪರ್ಣ ಅಲ್ಲಿ ಕೆಲಸಕ್ಕೆ ಬಂದ ಒಂದು ವಾರಕ್ಕೆ ಎಚ್ಚರಿಸಿದಳು. ಹೌದು, ನಾನು ನೋಡಿದೆ ಸುಶೀಲಾ, ಆ ಹೋಮ್ ನರ್ಸ್ ಶೋಭಾ ಜೊತೆಗೆ ಅದೇನೋ ಸಲಿಗೆಯಿಂದ ಇರ್ತಾನಲ್ಲ ಅಂತ ಎಂದು ಅಪರ್ಣ ತನಗನ್ನಿಸಿದ್ದನ್ನು ಹೇಳಿದ್ದೇ ತಡ. ಅಯ್ಯೋ, ಅವಳೇನು ಏಜೆನ್ಸಿಯಿಂದ ಕರೆಸಿಕೊಂಡ ಹೋಮ್ ನರ್ಸ್ ಅಲ್ಲವ್ವಾ, ಅವಳನ್ನ ಇವರ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾನೆ. ಮೊದಲಿಂದಲೂ ಇವನಿಗೂ ಅವಳಿಗೂ ಸಂಬಂಧ ಇದ್ದಿತ್ತವ್ವ. ಈಗ ರೂಪಮ್ಮನಿಗೆ ಹೀಗಾದ ಮೇಲೆ ಈ ಪೀಡೆ ಮನೆ ಹಾಳಿ ಮನೆಗೆ ಬಂದು ವಕ್ಕರಿಸಿದಾಳೆ. ಪಾಪ ರೂಪಮ್ಮ ಇವನನ್ನು ದೇವರಂತ ಅನ್ಕೊಂಡಿದ್ದಾರೆ. ಅವನು ಅವರ ಮುಂದೆ ಮಾಡುವ ನಾಟಕ ನೋಡಿದ್ರಲ್ಲ ನೀವು. ರೂಪಮ್ಮನ ಮುಂದೆ ಪ್ರೀತಿಯ ನಾಟಕ ಮಾಡ್ತಾ ತಾನೇ ಅವರ ತಲೆ ಬಾಚುವುದು, ಒಮ್ಮೊಮ್ಮೆ ತಮ್ಮ ಮದುವೆ ವಿಡಿಯೋ ಹಾಕಿ ಆಯಮ್ಮನ ಹಳೆಯದೆಲ್ಲ ನೆನಪು ಮಾಡಿಕೊಂಡು ಅಳುವ ಹಾಗೆ ಮಾಡೋದು. ಅಬ್ಬಬ್ಬಾ, ಇರಲಿ ಬಿಡವ್ವ, ದೊಡ್ಡವರ ಸುದ್ದಿ ನಮಗ್ಯಾಕೆ? ನಾನು ಸ್ವಲ್ಪ ಸಣ್ಣ ಪ್ರಾಯದವಳಾಗಿದ್ದರೆ ಈವಯ್ಯ ನನ್ನನ್ನು ಬಿಡ್ತಿರ್ಲಿಲ್ಲ ಕಣವ್ವ. ನೀವು ನೋಡೋಕ್ಕೆ ಒಳ್ಳೆ ಸಿನಿಮಾ ಹೀರೋಯಿನ್ ಇದ್ದಂಗೆ ಇದ್ದೀರಾ, ವಸಿ ಎಚ್ಚರದಿಂದಿರಿ ಅಮ್ಮ ಎಂದು ಹೇಳಿದ್ದನಿಂದ ಅಪರ್ಣ ರಮೇಶ್ನನ್ನು ಕಂಡರೆ ಹುಲಿಯನ್ನು ಕಂಡ ಹರಿಣದಂತೆ ಹೆದರ್ತಿದ್ಲು. ರಮೇಶನಿಗೆ ಅಪರ್ಣಳನ್ನು ಕಂಡ ದಿನದಿಂದಲೇ ಅವಳ ಮೇಲೆ ವಿಚಿತ್ರವಾದ ಸೆಳೆತ. ಅವಳೇನು ಎಳೆಯ ಪ್ರಾಯದ ಹುಡುಗಿ ಅಲ್ಲದಿದ್ದರೂ ಅವಳ ಆಕರ್ಷಕ ಮೈಮಾಟ, ಹಾಲು ಬಿಳುಪಿನ ಮೈಕಾಂತಿ, ಬಟ್ಟಲು ಕಂಗಳು, ದೇಹದ ಹುಬ್ಬು ತಗ್ಗುಗಳು ಅವನನ್ನು ಉದ್ರೇಕಿಸಿದ್ದವು. ಒಮ್ಮೆಯಾದರೂ ಅವಳನ್ನು ಅನುಭವಿಸಬೇಕು ಎಂಬ ಕೆಟ್ಟ ಆಲೋಚನೆ ಕಾಮಾಂಧನಾದ ರಮೇಶನ ಮನಸ್ಸಿನಲ್ಲಿ ಮೂಡಿತ್ತು. ಅದಕ್ಕೆ ಸರಿಯಾಗಿ ಅವಳು ಇವನನ್ನು ನೋಡಿದರೆ ಒಂದು ರೀತಿ ಅಸಡ್ಡೆ ಮಾಡುತ್ತಿದ್ದುದು ಅವನಿಗೆ ಮೈಯೆಲ್ಲ ಉರಿದಿತ್ತು. ತನ್ನ ಮನೆಯಲ್ಲಿ ಸಂಬಳಕ್ಕೆ ಇರುವವಳು ತನ್ನನ್ನೇ ಸಸಾರವಾಗಿ ನೋಡುವುದೆಂದರೆ ಎಷ್ಟು ಕೊಬ್ಬು ಇವಳಿಗೆ, ಇವಳ ಕೊಬ್ಬು ಇಳಿಸಿಯೇ ತೀರುತ್ತೇನೆ ಎಂದು ಲೆಕ್ಕ ಹಾಕಿದ್ದ ರಮೇಶ. ಬಿಸಿ ಬಿಸಿ ಅಬೆಯಾಡುವ ಇಡ್ಲಿ ತಯಾರಿಸಿ ಸಾಂಬಾರ್ ಮತ್ತು ಚಟ್ನಿ ಜೊತೆಗೆ ತಟ್ಟೆಗೆ ಹಾಕಿಟ್ಟಳು ಅಪರ್ಣ. ರೂಪಮ್ಮನಿಗೆ ಶೋಭಾಳೇ ತಿನ್ನಿಸ್ತಿದ್ದದು. ಇವತ್ತೇನೋ ಶೋಭ ಬಂದಿಲ್ಲ. ಹೀಗಾಗಿ ರಮೇಶ್ನೇ ಆ ಪ್ಲೇಟನ್ನು ರೂಮಿಗೆ ತೆಗೆದುಕೊಂಡು ಹೋಗಿ ಪ್ರೀತಿಯಿಂದ ಹೆಂಡತಿಗೆ ತಿನ್ನಿಸಿ ಅದೇ ತಟ್ಟೆಯಲ್ಲಿ ತಾನು ತಿನ್ನತೊಡಗಿದ. ಅಪರ್ಣ ರಮೇಶನಿಗಾಗಿ ಕಾಫಿ ತೆಗೆದುಕೊಂಡು ಅವರ ರೂಮಿಗೆ ಹೋದವಳು ಓರೆಗಣ್ಣಿನಿಂದ ಈ ದೃಶ್ಯವನ್ನು ನೋಡಿದಳು. ಛೇ, ಎಂಥ ನಾಟಕ! ಮುಗ್ಧ ಹೆಂಡತಿಗೆ ಹೇಗೆ ಮೋಸ ಮಾಡ್ತಾನಲ್ಲ. ಅವರು ಈ ಮನೆಯಲ್ಲಿ ಇರುವಾಗಲೇ ಶೋಭಾಳನ್ನು ಇಲ್ಲಿ ತಂದಿಟ್ಟುಕೊಂಡು ಅವಳೊಡನೆ ಆಡು ಹಗಲೇ ಚಕ್ಕಂದವಾಡುತ್ತಾ ಇರುವವನು ಈಗ ಏಕಪತ್ನಿ ವ್ರತಸ್ಥನಂತೆ ಹೆಂಡತಿಯ ಎದುರಿಗೆ ಪ್ರೀತಿಯ ನಾಟಕವಾಡ್ತಾ ಇದ್ದಾನೆ. ಸಾಲದಕ್ಕೆ ತನ್ನನ್ನು ಬಲೆಗೆ ಬೀಳಿಸಿಕೊಳ್ಳುವ ಹುನ್ನಾರ ಬೇರೆ ನಡೆಸಿದಾನೆ ಈ ಕೀಚಕ. ಇವನ ರಾಸಲೀಲೆಯ ಅರಿವು ಇರದ ಆಕೆ ಗಂಡ ತಿನ್ನಿಸುವುದನ್ನು ನೋಡಿ ಕಣ್ಣೀರು ಹಾಕುತ್ತಾ ತಿನ್ನುತ್ತಿದ್ದಾರೆ. ಪಾರ್ಶ್ವವಾಯುವಿನಿಂದ ಒಂದು ಕಡೆಯ ಕೈಕಾಲು ಸ್ವಾಧೀನ ಕಳೆದುಕೊಂಡರೂ ಸುಮಾರಿಗೆ ಮಾತನಾಡುತ್ತಾರೆ. ನನ್ನಿಂದಾಗಿ ನಿಮಗೆ ಎಷ್ಟು ಕಷ್ಟ ರಮೇಶ್, ನನ್ನಿಂದ ನೀವು ಏನು ಸುಖ ಕಂಡಿರಿ? ಒಂದು ಮಗು ಕೂಡ ಕೊಡಲಿಲ್ಲ ನಾನು. ಸಾಲದಕ್ಕೆ ಪ್ಯಾರಾಲಿಟಿಕ್ ಅಟ್ಯಾಕ್ನಿಂದ ಹಾಸಿಗೆ ಹಿಡಿದಿದ್ದೇನೆ. ನಾನು ಮತ್ತೆ ಮೊದಲಿನಂತೆ ಆಗುತ್ತೇನೆ ಅನ್ನುವ ಭರವಸೆ ಉಳಿದಿಲ್ಲ. ಒಂದೊಂದು ಸಲ ನಾನು ಸತ್ತು ಹೋಗಬೇಕು ಅನಿಸುತ್ತೆ. ರೂಪಮ್ಮ ಗಂಡನೆದುರು ಕಣ್ಣೀರುಗೆಯ್ಯುತ್ತಿದ್ದರು. ರಮೇಶ ತಟ್ಟನೆ ಪ್ಲೇಟನ್ನು ಪಕ್ಕದ ಟೇಬಲ್ ಮೇಲೆ ಇಟ್ಟು ಆಕೆಯ ಕೆನ್ನೆಗಳ ಮೇಲೆ ಜಾರಿದ ಕಣ್ಣೀರನ್ನು ಒರೆಸುತ್ತಾ, ಚಿನ್ನ ಹಾಗೆನ್ಬೇಡ, ನೀನಿಲ್ಲದೆ ನಾನು ಬದುಕೋಕೆ ಸಾಧ್ಯನಾ? ಎಲ್ಲ ಸರಿ ಹೋಗ್ತದೆ, don't worry ಎಂದು ಹೆಂಡತಿಯ ಹಣೆಗೆ ಹೂಮುತ್ತನಿತ್ತ. ಅಲ್ಲಿಂದ ಕಾಫಿ ಇಟ್ಟ ಅಪರ್ಣ ಇದನ್ನೆಲ್ಲ ನೋಡಿಯೂ ನೋಡದಂತೆ ಬಂದಿದ್ದಳು. ಪ್ರತಿದಿನವೂ ಆ ಮನೆಗೆ ಬಂದು ಅಡುಗೆ ಮಾಡಿಟ್ಟು ಹೋಗುವವರೆಗೆ ಅಪರ್ಣಳ ಎದೆ ಡವಡವಾಗುಡುತ್ತಿರುತ್ತದೆ. ಒಮ್ಮೆ ಅಲ್ಲಿಂದ ಕಾಲ್ಕಿತ್ತು ಹೊರಬಂದು ಕೂಡಲೇ ಅಬ್ಬಾ, ಸದ್ಯ ಇವತ್ತೊಂದಿನ ಸುಸೂತ್ರವಾಗಿ ಕಳೆಯಿತಲ್ಲ ಎಂದು ಹುಲಿಯ ಬಾಯಿಂದ ತಪ್ಪಿಸಿಕೊಂಡ ಹರಿಣದಂತೆ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾಳೆ. ಅವತ್ತು ಅಪರ್ಣಳ ಹುಟ್ಟಿದ ದಿನ. ಬೆಳಿಗ್ಗೆ ಬೇಗ ಎದ್ದು ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಕಳೆದ ದೀಪಾವಳಿಗೆ ವಾಸುದೇವ ಕೊಡಿಸಿದ್ದ ಕೆನೆ ಬಣ್ಣದ ಸಣ್ಣನೆಯ ಕೆಂಪು ಜರಿ ಬಾರ್ಡರಿನ ರೇಷ್ಮೆ ಸೀರೆ ಉಟ್ಟು ಜಡೆ ಹೆಣೆಯದೆ ಕೂದಲನ್ನು ಹಾಗೆ ಹಿಲಿಬಿಟ್ಟು ತಲೆಗೊಂದು ಕ್ಲಿಪ್ ಸಿಕ್ಕಿಸಿ ದುಂಡು ಮಲ್ಲಿಗೆ ದಂಡೆ ಮುಡಿದು ನವೀರಾಗಿ ಸಿಂಗರಿಸಿಕೊಂಡು ವಾಸುದೇವನೊಂದಿಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದಳು. ಅವನು, ಅಪರ್ಣ, ನೀನಿವತ್ತು ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದೀಯ ಕಣೆ, ನಾನು ಈಗಲೇ ಬ್ಯಾಂಗ್ಳೂರಿನ ಹಾರಿ ಅಲ್ಲಿಗೆ ಬಂದು ಬಿಡಬೇಕು ಅನ್ನಿಸ್ತಾ ಇದೆ ಎಂದು ಮನಸಾರೆ ಹೊಗಳಿದಾಗ ತಾನು ಸಿಂಗರಿಸಿಕೊಂಡಿದ್ದು ಸಾರ್ಥಕವಾಯಿತು ಎನಿಸಿ ಖುಷಿಯಿಂದ ಉಬ್ಬಿ ಹೋದಳು. ಅದೇ ಗೆಟಪ್ನಲ್ಲಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸಿ ಮರಳಿ ಮನೆಗೆ ಬಂದು ಒಂದು ಸಾಧಾರಣ ಸೀರೆ ಉಟ್ಟು ಹೋಗಬೇಕೆಂದುಕೊಂಡವಳು ತಡವಾಯಿತೆಂದು ಹಾಗೆಯೇ ರೂಪಮ್ಮನ ಮನೆಗೆ ಹೋದಳು. ಎಲ್ಲೂ ರಮೇಶ್ನ ಸುಳಿವು ಇರಲಿಲ್ಲ. ಇವತ್ತು ತಾನು ಬಂದಿದ್ದು ತಡವಾಯಿತು. ರಮೇಶ್ ರೂಪಾರನ್ನು ಚೆಕಪ್ಗೆ ಹಾಸ್ಪಿಟ್ಲ್ಗೆ ಕರೆದುಕೊಂಡು ಹೋಗಿದ್ದ ಎಂದು ಶೋಭಾಳಿಂದ ತಿಳಿಯಿತು. ಇವತ್ತಾದರೂ ತಾನು ನೆಮ್ಮದಿಯಿಂದ ಕೆಲಸ ಮಾಡಬಹುದು ಎಂದು ಲೆಕ್ಕ ಹಾಕಿದ ಅಪರ್ಣ ಹಾಡನ್ನು ಗುಣಗುಣಿಸುತ್ತಾ ಯಾವುದೋ ಕಿಚನ್ನಲ್ಲಿ ತರಕಾರಿ ಕತ್ತರಿಸುತ್ತಿದ್ದಳು. ಅರ್ಧ ಗಂಟೆ ಕಳೆಯುವುದರಲ್ಲಿ ಇದ್ದಕ್ಕಿದ್ದಂತೆ ಮತ್ತು ಬರುವಂಥ ಪರ್ಫ್ಯೂಮ್ನ ಪರಿಮಳ ಮೂಗಿಗೆ ಅಡರಿದಂತಾಗಿ ಹಿಂತಿರುಗಿ ನೋಡಿದರೆ ಅವಳ ಎದೆ ದಸಕ್ಕೆಂದಿತು. ರಮೇಶ್ ನಗುತ್ತಾ ಅವಳ ಹಿಂದೆಯೇ ನಿಂತಿದ್ದ. ಅವಳು ಏನೆಂಬಂತೆ ಹುಬ್ಬು ಗಂಟಿಕ್ಕಿದ್ದಳು. ಅವನು ತನ್ನ ಬಲಿಷ್ಠವಾದ ಕೈಗಳಿಂದ ಇವಳನ್ನು ಅನಾಯಾಸವಾಗಿ ಎಳೆದುಕೊಂಡು ತನ್ನೆಡೆಗೆ ಸೆಳೆದುಕೊಂಡ. ಕೂಗ್ಬೇಡ, ಯಾರು ಬರುವವರಿಲ್ಲ, ರೂಪಾಗೆ ನಿದ್ದೆ ಮಾತ್ರೆ ಕೊಟ್ಟಿದ್ದೀನಿ, ಶೋಭಳನ್ನು ಮನೆಗೆ ಕಳಿಸಿದ್ದೇನೆ ಎಂದು ಅವಳ ತುಟಿಗೆ ತುಟಿ ಹೊತ್ತಲು ಹೋದ. ಅವಳು ತಪ್ಪಿಸಿಕೊಳ್ಳಲು ಕೊಸರಾಡಬಹುದು, ಕೂಗಾಡಬಹುದು ಎಂದುಕೊಂಡವನಿಗೆ ಅಪರ್ಣ ಮೋಕವಾಗಿ ನಕ್ಕು, ಹೋ ಪೋಲಿ, ನೀವು ದಿನಾ ನನಗೆ ಗಾಲ ಹಾಕುವುದನ್ನು ನೋಡಿ ನಾನು ಇದಕ್ಕೆ ರೆಡಿಯಾಗೇ ಬಂದಿದ್ದೇನೆ ಎಂದು ತನ್ನ ರವಿಕೆಗೆ ಕೈ ಹಾಕುತ್ತಿರುವುದನ್ನು ನೋಡಿ, ಅರೆ ಏನು ತಕೊಂಡು ಬಂದಿದ್ಯಾ, ಬಹಳ ಚಾಲಾಕಿ ಹೆಣ್ಣು ನೀನು, ಹಾಗಾದರೆ ನೀನು ಗರತಿ ಗಂಗಮ್ಮನ ಹಾಗೆ ಇಷ್ಟು ದಿನ ಹಾಡ್ತಾ ಇದ್ದದ್ದು ನಾಟಕನಾ ಎಂದು ಅವಳನ್ನು ಬಳಸಿದ ತೋಳನ್ನು ಸ್ವಲ್ಪ ಸಡಿಲಗೊಳಿಸಿ ತನ್ನ ಒರಟಾದ ಕೈಗಳಿಂದ ಮೆಲ್ಲನೆ ಅವಳ ರೇಷ್ಮೆ ಕೂದಲುಗಳಲ್ಲಿ ಬೆರಳಾಡಿಸುತ್ತಾ, ಇವತ್ತು ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀಯಾ ಎಂದು ಯಾವುದೋ ಅಮಲಿನಲ್ಲಿ ತೇಲಿದಂತೆ ಮಾತನಾಡಿದ. ತನ್ನ ಚೆಂದುಟಿಯ ನಗೆಯಲ್ಲೇ ಅವನನ್ನು ಬಂಧಿಸಿಟ್ಟ ಅಪರ್ಣ ತನ್ನ ರವಿಕೆಯ ಸಂದಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಹಿಂದಿನ ದಿನವೇ ಆನ್ಲೈನ್ನಲ್ಲಿ ತರಿಸಿದ್ದ ಪೆಪ್ಪರ್ ಸ್ಪ್ರೇ ತೆಗೆದು ಇದ್ದ ಬದ್ದ ಸಿಟ್ಟನ್ನೆಲ್ಲ ಸೇರಿಸಿ ಅವನ ಕಣ್ಣಿಗೆ ಸ್ಪ್ರೇ ಮಾಡಿದಳು. ಇದರ ಕಲ್ಪನೆಯೂ ಇಲ್ಲದ ರಮೇಶ್ ಉರಿ ತಡೆಯಲಾರದೆ ಬೊಬ್ಬಿಡತೊಡಗಿದರೆ ತನ್ನ ಮಾನ ಉಳಿದರೆ ಸಾಕು ಎಂದು ಅಪರ್ಣ ಅಲ್ಲಿಂದ ಓಡತೊಡಗಿದಳು. ರಮೇಶ್ನ ಮನೆಯ ಮುಂಬಾಗಿಲು ತೆರೆದು ಕಂಪೌಂಡ್ ದಾಟಿ ಹೊರಬಂದು ರಸ್ತೆ ಬದಿಯ ಫುಟ್ಪಾತ್ನಲ್ಲಿ ಹೆಚ್ಚು ಕಡಿಮೆ ಓಡುತ್ತಿರುವಂತೆ ನಡೆಯತೊಡಗಿದಳು. ಮನೆಯ ಸಾಲ, ಮಗಳ ಓದಿನ ಖರ್ಚು, ಅಚಾನಕ್ಕಾಗಿ ರಮೇಶ್ ತನ್ನ ಸೊಂಟ ಬಳಸಿದ್ದು, ತಲೆ ಕೂದಲಲ್ಲಿ ಬೆರಳಾಡಿಸಿದ್ದು ಎಲ್ಲ ಒಂದೊಂದಾಗಿ ಕಣ್ಮುಂದೆ ಬಂದು ಆ ಪೆಪ್ಪರ್ ಸ್ಪ್ರೇ ಒಂದಿಲ್ಲದಿದ್ದರೆ ತನ್ನ ಗತಿ ಏನಾಗುತ್ತಿತ್ತೆಂದು ಊಹಿಸಿಕೊಂಡು ಅಪರ್ಣ ಅಲ್ಲಿಯೇ ಕುಸಿದು ಬಿದ್ದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.